ನಮ್ಮ ಮಾವಂಗೆ ಏನಾಗಿದೆ ಅಂತಂದರೆ 3 ಡೇಸ್ ಬ್ಯಾಕು ಸ್ವಲ್ಪ ಮೂಗಲ್ಲಿ ಬ್ಲಡ್ ಬಂದಿತ್ತು.
ಮೂಗಲ್ಲಿ ರಕ್ತ ಬರ್ತಿದೆ.
ಹೇಳಿ ಸರ್, ನೋಡಿ, ಹೇಳು.
ಮೂಗಲ್ಲಿ ರಕ್ತ ಬರ್ತಿದೆ. ಚಿಕ್ಕ ಹೊಡೆದೆ. ಈಗ ನಮ್ಮಮ್ಮ ಅದನ್ನ ತೆಗ್ದು ತಿಂತಿದೆ.
ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ, ಸೊ ನೈಟ್ ಒಂದು ವ್ಲಾಗನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನನ್ನ ಮಗ ಕುಕಿಂಗ್ ಸ್ಟಾರ್ಟ್ ಮಾಡಿದ್ದಾನೆ. ಟೈಮ್ ಆಲ್ರೆಡಿ ಬಂದ್ಬಿಟ್ಟು 9 ಗಂಟೆ ಆಗ್ತಾ ಬಂತು. ಸ್ವಲ್ಪ ಲೇಟಾಗಿಯೇ ಅಡುಗೆ ಸ್ಟಾರ್ಟ್ ಮಾಡಿದೆ. ಕಾರಣ ಇಷ್ಟೇ ಸ್ನೇಹಿತರೆ. ಸೊ ಸಂಜೆ ನಮ್ಮ ಮನೆಯವ್ರು ಬಂದರು. ಇನ್ನು ಮನೆಯಿಂದ ಒಳಗೂ ಕೂಡ ಬಂದಿರಲಿಲ್ಲ, ಬೈಕ್ ಮೇಲೇ ಕುತ್ಕೊಂಡಿದ್ರು. ಅಷ್ಟರಲ್ಲೇ ಮತ್ತೆ ಊರಿಂದ ಫೋನ್ ಬಂತು, ಮಾವಂಗೆ ಹುಷಾರಿಲ್ಲ ಅಂತ ಹೇಳಿ. ಇನ್ನು ಸ್ನಾನ ಮಾಡಿ ಹೊರಡೋದಕ್ಕೆ ನನ್ನ ಸಣ್ಣ ತಮ್ಮ ಬೇರೆ ಬೈಕ್ ತೊಗೊಂಡು ಹೋಗಿದ್ದ. ಹಾಗಾಗಿ ಹೋಗೋದು ಹೇಗೆ, ಚಾರ್ಜರ್ ಗಾಡಿ ಬಂದ್ಬಿಟ್ಟು ತೊಗೊಂಡು ಬಂದಿದ್ರಲ್ವ, ಸೊ ಚಾರ್ಜ್ ಬೇರೆ ಖಾಲಿ ಆಗಿತ್ತು ಅದರಲ್ಲಿ. ಹಾಗಾಗಿ ಹೋಗೋದು ಹೇಗೆ ಅಂತ ಯೋಚನೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ಅವರ ದೊಡ್ಡಪ್ಪನ ಮಗನಿಗೆ ಫೋನ್ ಮಾಡಿ ಹೇಳಿದರು, ಓಕೆ ನೀನು ಅಲ್ಲೇ ಹಾಸ್ಪಿಟ್ಲಿಗೆ ತೋರಿಸು, ನಾನು ನಾಳೆನಾದರೂ ಕರ್ಕೊಂಡು ಬರ್ತೀನಿ ದಾವಣಗೆರೆಗೆ ಅಂತ ಹೇಳಿ. ಬಟ್ ಮಾವ ಬಂದ್ಬಿಟ್ಟು ದಾವಣಗೆರೆಗೆ ಹೋಗ್ತೀನಿ ಅಂತ ಹೇಳಿದ್ರಂತೆ. ಹಾಗಾಗಿ ಫ್ರೀ ಇರೋದಿಲ್ಲ ಅಂತ ಹೇಳಿ ಬಸ್ ಹತ್ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ಗೊತ್ತಲ್ವ, ನಮ್ಮ ಮಾವನ ಬಗ್ಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೀನಿ. ಅವ್ರಿಗೆ ಎಲ್ಲೂ ಕೂಡ ಬಸ್ಸಲ್ಲಿ ಓಡಾಡಿ ಅಭ್ಯಾಸ ಇಲ್ಲ, ಅಂದರೆ ಅವರು ಯಾವುದೇ ಊರಿಗೂ ಕೂಡ ಹೋಗೋದಿಲ್ಲ. ಸೊ ಹಾಗಾಗಿ ಅವರು ಬಸ್ ನೋಡಿಲ್ಲ. ಬಸ್ ಆಲ್ರೆಡಿ ಹೊರಟಿತ್ತಂತೆ. ಹೊರಟಿರೋ ಬಸ್ಸಿಗೆ ನಮ್ಮ ಮೈದ್ನ ಹತ್ತಿಸ್ಬಿಟ್ಟಿದ್ದಾರೆ. ನೀರು ಹಾಕ್ಬಾರ್ದು ಬಂಗಾರಿ. ಹೊರಟಿರೋ ಬಸ್ಸಿಗೆ ಹತ್ತಿಸ್ಬಿಟ್ಟಿದ್ದಾರೆ. ಅದು ಬಂದ್ಬಿಟ್ಟು ಲಾಸ್ಟು ಹರಿಹರ ಸ್ಟಾಪ್ ಇತ್ತಂತೆ. ನಮ್ಮ ಮನೆಯವರು 6 ಗಂಟೆ 6:30ಗೇನೋ ಹೋಗ್ಬಿಟ್ಟು ದಾವಣಗೆರೆ ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡು ನಮ್ಮ ಮನೆಯವರು ಸಿಕ್ಕಾಪಟ್ಟೆ ಟೆನ್ಷನ್. ಸೊ ನನಗೂ ಕೂಡ ಟೆನ್ಷನ್ ಆಯಿತು. ಯಾಕೆಂದರೆ ನಮ್ಮ ಮಾವ ಯಾವ ಊರಿಗೂ ಓಡಾಡಲ್ಲ, ಅವ್ರಿಗೆ ಬಸ್ಸಲ್ಲಿ ಓಡಾಡೋದು ಗೊತ್ತಾಗಲ್ಲ ಅಂತ ಹೇಳಿ ಎಲ್ಲಿ ಇಳ್ಕೊಂಡ್ರೋ ಏನೋ ಅಂತ ಹೇಳಿ ಹರಿಹರದಲ್ಲಿರ್ತಕ್ಕಂಥ ನಮ್ಮ ಸಿಸ್ಟರ್ಗೊಬ್ರಿಗೆ ಫೋನ್ ಮಾಡಿ, ಚಿನ್ನಿಮ್ಮ ಹೊರಪ್ರೆ ಯಾಕೆ ಕರಿತೀಯ, ಹರಿಹರದಲ್ಲಿರ್ತಕ್ಕಂಥ ನಮ್ಮ ಸಿಸ್ಟರ್ಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಒಂದ್ಸರಿ ನೋಡು ಅಂದಾಗ, so okay finally Harihara bus ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ರಂತೆ. ಅಲ್ಲಿಂದ ಕರ್ಕೊಂಡು ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಹೋಗಿದ್ದಾರೆ ನಮ್ಮ ಮನೆಯವರು. ಸ್ವಲ್ಪ ಸ್ವೀಟ್ ಏನೋ ಮಾಡಿದ್ರಂತೆ. ಮಾವಂಗೆ ಜಾಸ್ತಿ ಸ್ವೀಟ್ ಎಲ್ಲ ಇಷ್ಟ ಆಗಲ್ಲ, ಅವ್ರು ಅಷ್ಟಾಗಿ ಊಟ ಮಾಡಲಿಲ್ಲ ಅಂತ ಹೇಳಿದ್ರು. ರೊಟ್ಟಿ ಮಾಡೋಣ ಅಂತ ಅನ್ಕೊಂಡಿದ್ದೆ. ಅವರು ಫೋನ್ ಮಾಡಿಬಿಟ್ಟು ಊಟ ಬೇಡ ಇಲ್ಲೇ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಅಷ್ಟೇ ಅಂತ ಹೇಳ್ಬಿಟ್ಟು ರೈಸ್ ಮಾಡ್ಕೊಂಡೆ. ಮತ್ತೆ ಇವಾಗ ಆನ್ the way phone ಮಾಡಿ ಹೇಳ್ತಿದ್ದಾರೆ, ಅಪ್ಪ ಅಷ್ಟು ಚೆನ್ನಾಗಿ ಊಟ ಮಾಡಿಲ್ಲ, ಸೊ ಏನಾದ್ರು ಮಾಡು ಅಂತ ಹೇಳಿದ್ರು. ಸ್ವಲ್ಪ mudde ಮಾಡೋಣ, mudde ಮತ್ತು shenga tamuli ಮಾಡೋಣ ಅಂತ ಹೇಳ್ಬಿಟ್ಟು ಶೇಂಗಾ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ತಾ ಇದ್ದಾನೆ ನನ್ನ ಮಗ. ಇನ್ನು ಮಾವಂಗೆ ಏನಾಗಿದೆ ಅಂತಂದರೆ 3 ಡೇಸ್ ಬ್ಯಾಕು ಸ್ವಲ್ಪ ಮೂಗಲ್ಲಿ ಬ್ಲಡ್ ಬಂದಿತ್ತು.
ಮೂಗಲ್ಲಿ ರಕ್ತ ಬರ್ತಿದೆ.
ಹೇಳಿ ಸರ್, ನೋಡಿ, ಹೇಳು.
ಮೂಗಲ್ಲಿ
3 ಡೇಸ್ ಬ್ಯಾಕು ಸ್ವಲ್ಪ ಮೂಗಲ್ಲಿ ರಕ್ತ ಬಂದಿತ್ತಂತೆ. ಬಟ್ ಈ 2 ಡೇಸ್ ನಮ್ಮ ಮನೆಯವರು ಅಲ್ಲೇ ಇದ್ದಿದ್ದು. ಹುಷಾರಿತ್ತು ಅಪ್ಪ, ಸಂಜೆ ಬರುವಾಗ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರು. ಇಲ್ಲಿ ಬಂದ ತಕ್ಷಣ ಅವ್ರು ಫೋನ್ ಮಾಡಿದರು. 3 ದಿನ ಇಲ್ಲದೆ ಇರೋ ಸಮಸ್ಯೆ ಮತ್ತೆ ಇವತ್ತು ಬ್ಲಡ್ ಬಂದಿದೆ. ಹಾಗಾಗಿ ಅವ್ರಿಗೂ ಸ್ವಲ್ಪ ಭಯ ಜಾಸ್ತಿ ಆಗಿದೆ. ಎಕ್ಸೆಸ್ ಆಫ್ ಹೀಟ್ ಅಂದರೆ ಜಾಸ್ತಿ ಹೀಟಿಂದ ಏನಾದರೂ ಹಾಗೆಲ್ಲ ಮಾಡಬಾರ್ದು, ಸುಟ್ಕಂತಿ ನೋಡು. ಜಾಸ್ತಿ ಹೀಟಿಂದ ಏನಾದರೂ ಹಾಗಾಗಿರ್ಬೋದು ಅಂತ ಅನ್ಕೊಳ್ತೀನಿ. ಹೊಡಿತೀನಿ ನಾನು. ಹಿಂಗೆ ಹಿಡ್ಕೋಬೇಕು ಚಮಚ, ಎಷ್ಟು ಹತ್ರ ಇಟ್ಕೊಂಡ್ರೆ ಟಚ್ ಆಗಲ್ಲ ಕೈ. ಜಾಸ್ತಿ ಹೀಟಿಂದ ಹಂಗಾಗಿದ್ದೆ ಅಂತ ನಾವು ಅನ್ಕೊಂಡಿದ್ವಿ. ನಮಗೆ ಅದೇ ಥರ ರಿಸಲ್ಟ್ ಬಂದರೆ ಸಾಕು. ಸೊ ಹಾಸ್ಪಿಟಲಿಗೆ ತೋರಿಸ್ಕೊಂಡೆ ನಾನು ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರು ಬರೋ ಅಷ್ಟರಲ್ಲಿ ನಾನು mudde ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ತಂಬಳಿ ರೆಡಿ ಮಾಡಿ ಇಟ್ಕೊಂಡ್ರೆ mudde ಅವ್ರು ಬರೋ ಅಷ್ಟರಲ್ಲಿ ಬಿಸಿ ಬಿಸಿ mudde ರೆಡಿ. ಸುಟ್ಕಂತೀಯ ಅಪ್ಪಾಜಿ, mudde ರೆಡಿ ಮಾಡೋಣ ಅಂತ ಹೇಳಿ. ನೋಡಿ, ಇವಾಗಿನ ಮಕ್ಕಳು ಮಾತೇ ಕೇಳಲ್ಲ. ಶೇಂಗಾ ತಿಂದು ನೀರು ಕುಡಿಬಾರ್ದು, ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಜಾಡಿಸ್ತತಿ. ನೋಡಿ, ಬಾಯಿ ತುಂಬ ಶೇಂಗಾ ತುರ್ಕೊಂಡಿದ್ದಾನೆ. ಇಲ್ಲ, ಆ ಮಾಡು, ಆ ಮಾಡೋದು ಸರಿ ತರಲೆ. ಇನ್ನು ಇದು ಬಂದ್ಬಿಟ್ಟು ನಮ್ಮ ಮನೆ ಮೇಲ್ಗಡೆಯವರು ರಾಮ್ ತೀರ್ಥದಲ್ಲಿ ಅವ್ರದ್ದು ದೇವ್ರದ್ದೇನೋ ಪೂಜೆ ಇತ್ತಂತೆ, ಅದ್ರ ತಟ್ಟೆ ತುಂಬ ಬಾಳೆಹಣ್ಣು ಕೊಟ್ಟಿದ್ರು. ಅದನ್ನೆಲ್ಲ ತಿಂದುಬಿಟ್ಟಿದ್ದಾರೆ. ಊಟ ಬೇಡ ಅಂತ ಹೇಳ್ಬಿಟ್ಟು ಇವಳು ಮಲ್ಕೊಂಡ್ಲು. ಚೆನ್ನಾಗಿ ಬಾಳೆಹಣ್ಣು ತಿಂದಿದ್ದಾಳಲ್ವ, ಸೊ ಹಂಗಾಗಿ ಹಾಗೆ ಮಲ್ಕೊಂಡಿದ್ದಾಳೆ. ಇವಾಗ ಒಂದು ಸ್ವಲ್ಪ mudde ಮಾಡಿಬಿಟ್ಟು ನಂತರ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಾನು ಮೆಣಸಿಕಾಯಿ ಹುರಿದೆ. ಈಗ ನಮ್ಮಮ್ಮ ಅದನ್ನ ತೆಗ್ದು ತಿಂತಿದೆ.
ಸುಟ್ಕಂತಿ ಕೈ.
ತೆಗ್ಯಾಕ.
ಹಾಗೆ ಸ್ನೇಹಿತರೆ, ನಮ್ಮ ಮನೆಯವರು ಊರಿಂದ ಬರುವಾಗ ಅವರೆಕಾಯಿ ತೊಗೊಂಡು ಬಂದಿದ್ರು. ಹೇಳಿದ್ನಲ್ವ ಅವ್ರು ಸಂಜೆ ತಾನೇ ಬಂದರು ಅಂತ ಹೇಳಿ. ಸೊ ಅವ್ರು ಬಂದಾಗಲೇ ಅವರೆಕಾಯಿ ತೊಗೊಂಡು ಬಂದಿದ್ರು. ನನ್ನ ಮಗನಿಗೆ ಅವರೆಕಾಯಿ ಬೇಯಿಸ್ಕೊಡ್ಬೇಕಂತೆ. ಸೊ ಹಾಗಾಗಿ ಸ್ವಲ್ಪ ಅವರೆಕಾಯಿನ ಬೇಯೋದಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಮಿಕ್ಕಿರೋ ಅವರೆಕಾಯಿನ ಸುಲಿದ್ಬಿಟ್ಟು ಪಲ್ಯ ಅಥವಾ ಏನಾದರೂ ಮಾಡಿದ್ರಾಯ್ತು ಅಂತ ಹೇಳಿ ನಮ್ಮ ಮನೆಯವರು ಕೂಡ ಸ್ವಲ್ಪ ಅವರೆಕಾಯಿನೂ ಕೂಡ ಬೇಯಿಸ್ಬಿಡು, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಸೊ ಮಾವ ಏನು ಇಷ್ಟಪಡಲ್ಲ, ಬಟ್ ನನ್ನ ಮಗನಿಗೋಸ್ಕರ ಮತ್ತು ನಮ್ಮ ಮನೆಯವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು, ಹಾಗೆ ನನಗೂ ಕೂಡ ತುಂಬ ದಿನ ಆಗಿತ್ತು ಅವರೆಕಾಯಿನ ಬೇಯಿಸ್ಕೊಂಡು ತಿಂದು ಅಂತ ಹೇಳಿ ಸ್ವಲ್ಪ ಅವರೆಕಾಯಿನ ಬೇಯಿಸೋದಕ್ಕೆ ಇಟ್ಕೊಂಡು shenga tamuli ಮಾಡಿಕೊಂಡೆ. ಸೊ ಅಷ್ಟರಲ್ಲೇ ಮಾವನು ಕೂಡ ಬಂದರು.
ಏನು ಮಾಡ್ತೀರಿ ಕೊಡ್ರಿ.
ಹಾಗೆ ನನ್ನ ಮಗನಿಗೆ ಅಜ್ಜ ಬಂದ ತಕ್ಷಣ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಮಗಳು ಸಿಕ್ಕಾಪಟ್ಟೆ ಕುಣಿದಾಡ್ತಿದ್ಲು, ಬಟ್ ಮಲ್ಕೊಂಡಿದ್ಲು. ಇನ್ನು ನಾನೇನು ಮಾಡಿದೆ ಅಂತಂದರೆ, ಅವ್ರು ಬಂದ ತಕ್ಷಣ ಸ್ವಲ್ಪ ಮುದ್ದೆಗೆ ಇಟ್ಕೊಂಡೆ. mudde ಏನು ಜಾಸ್ತಿ ಹೊತ್ತಾಗೋದಿಲ್ಲ, ಒಂದು 10 ನಿಮಿಷ ಆದರೆ mudde ರೆಡಿ ಆಗಿಬಿಡುತ್ತೆ. ಹಾಗೆ ನಾ ಹಾಸ್ಪಿಟ್ಲಿಗೆ ಕೂಡ ತೋರಿಸ್ಕೊಂಡು ಬಂದರು. ಅವ್ರು ಬಂದುಬಿಟ್ಟು ಒಂದು 5 ದಿನದ್ದು ಟ್ಯಾಬ್ಲೆಟ್ಸ್ ತೊಗೊಳ್ಳಿ, ಸೊ ಅದಕ್ಕೇನಾದರೂ ಕಡಿಮೆ ಆಗಲಿಲ್ಲ ಅಥವಾ
ಈಗ ಸಿಟ್ಟು ಬಂದೈತೆ ಅದಕ್ಕೆ.
ಹ್ಞೂ.
ಅದಕ್ಕೇನಾದರೂ ಪೂರ್ತಿ ಗುಣ ಆಗಲಿಲ್ಲ ಅಂತಂದರೆ ಬನ್ನಿ ಚೆಕಪ್ ಮಾಡೋಣ ಅಂತ ಹೇಳಿದ್ದಾರೆ.
ಆಕೆ ಸುಮ್ಮನೆ ಇರೋಲ್ಲ ಗೌರಿ, ನೀನು ಹೊಂಟೆ ಅಂದ್ರೆ ಆಕೆ ಬರ್ತಾಳೆ.
mudde ಅಷ್ಟು ಉಣ್ಬೇಕು ಅದನ್ನ.
ಇಲ್ಲ, ಅದು ಕೊಡ್ತೀನಿ.
ಇಲ್ಲ, ಅಲ್ಲಿ ಕರ್ಕೊಂಡು ಹೋದ್ರೆ ನಿಮ್ಮನ್ನು ತೀಟಿ ಹರಿಯೋದಾಗಲ್ಲ.
ನೀಟಾಗಿ ಕುತ್ಕೊಂಡ್. ಏಯ್, ಕೈ ಕೈ ಊರ ಕೊಡ್ತೀನಿ, ನೀಟಾಗಿ ಕುತ್ಕೊಂಡು.
ಹಾಗೆ ಸ್ನೇಹಿತರೆ, ನನ್ನ ಮಗನ ಭಾಷೆ ಕೇಳಿದ್ರಲ್ವ, ಸೊ ಅವ್ರ ಅಜ್ಜ ಬಂದ ತಕ್ಷಣ ಭಾಷೆನೂ ಕೂಡ ಚೇಂಜ್ ಆಗುತ್ತೆ. ನಮ್ಮ ಮಗಳನ್ನಂತೂ ತುಂಬ ಸರಿ ಎಬ್ಸಿದ್ರು ನಮ್ಮ ಮನೆಯವ್ರು mudde ಊಟ ಮಾಡೋದಕ್ಕೆ, ಅವಳಂತೂ ಎದ್ದೇಳಲಿಲ್ಲ. ಹಾಗೆ ಅವಳಿಗೆ ಈ ಜೋಳದ mudde ಇಷ್ಟ ಆಗಲ್ಲ, ಅವಳ ಫೇವ್ರೇಟ್ ಅಂದರೆ ರಾಗಿ mudde. ನಮ್ಮನೇಲಿ ಯಾವಾಗ mudde ಮಾಡಿದ್ರು ಜಗಳ ಇದ್ದೇ ಇರುತ್ತೆ. ಸೊ ನನ್ನ ಮಗನಿಗೆ ರಾಗಿ mudde ಇಷ್ಟ ಆಗಲ್ಲ, ಅವನ ಫೇವ್ರೇಟ್ ಅಂದರೆ ಜೋಳದ mudde. ನನ್ನ ಮಗಳಿಗೆ ಜೋಳದ mudde ಇಷ್ಟ ಆಗಲ್ಲ, ರಾಗಿ mudde ಇಷ್ಟ. ಬಟ್ ಏನೋ ರಿಕ್ವೆಸ್ಟ್ ಮಾಡಿಕೊಂಡ್ರೆ ನನ್ನ ಮಗಳು ಏನಾದರೂ ಊಟ ಮಾಡಿಬಿಡ್ತಾಳೆ. ಬಟ್ ನನ್ನ ಮಗ ಅಂತೂ ರಾಗಿ mudde ಮಾಡಿದ್ರೆ ಊಟನೇ ಮಾಡೋದಿಲ್ಲ, ತುಂಬಾ ಜಗಳ ಆಗ್ತಾ ಇರುತ್ತೆ mudde ಮಾಡಿದಾಗ. ಸೊ ನಮ್ಮ ಮಾವನಿಗೂ ಕೂಡ ಅಷ್ಟೇ, ಜೋಳದ mudde ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಇವತ್ತು ಜೋಳದ ಮುದ್ದೆನೇ ಮಾಡಿದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you.